ವಿದ್ಯಾರ್ಥಿನಿಗೆ ಮದುವೆಯ ಭರವಸೆ ನೀಡಿ ಗರ್ಭಿಣಿಯಾದ ತರುವಾಯ ಮದುವೆಗೆ ನಿರಾಕರಿಸಿ ವಂಚಿಸಿದ ಪ್ರಕರಣದಲ್ಲಿ ಪುತ್ತೂರು ಠಾಣೆಯಲ್ಲಿ ದಾಖಲಾಗಿರುವ ದೂರಿನ ಆಧಾರದಲ್ಲಿ ಸಂತ್ರಸ್ತೆ ವಿದ್ಯಾರ್ಥಿನಿಗೆ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿ ಮಂಗಳೂರಿನ ಮಹಿಳಾ ಸಂಘಟನೆಗಳ ಪ್ರಮುಖರು ದಕ್ಷಿಣಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಮದುವೆಯ ಭರವಸೆ ನೀಡಿ ಕೊನೆಗಳಿಗೆಯಲ್ಲಿ ವಂಚಿಸಿ ತಲೆಮರೆಸಿಕೊಳ್ಳಲು ಪ್ರಯತ್ನಿಸಿದ ಆರೋಪಿ ಕೃಷ್ಣ ಜಯರಾವ್ ಅವರಿಗೆ ಹಲವರು ಪ್ರಚೋದನೆ ನೀಡಿರುವ, ಬೆಂಬಲ ಒದಗಿಸಿರುವ, ಪರಿಹಾರಧನ ಪಡೆದು ಗರ್ಭಪಾತ ಮಾಡುವಂತೆ ಸಂತ್ರಸ್ತ ಕುಟುಂಬಕ್ಕೆ ಪ್ರಭಾವಿಗಳು ಒತ್ತಡ ಹೇರಿರುವ ಕುರಿತು ಆರೋಪಗಳಿವೆ. ಈ ಕುರಿತು ಸಂಬಂಧಪಟ್ಟವರನ್ನು ತನಿಖೆಗೆ ಒಳಪಡಿಸಿ ಕಾನೂನು ಕ್ರಮಗಳನ್ನು ಜರುಗಿಸಬೇಕೆಂದು ಮಹಿಳಾ ಮುಖಂಡರು ಮನವಿಯಲ್ಲಿ ಎಸ್ಪಿ ಅವರನ್ನು ಆಗ್ರಹಿಸಿದ್ದಾರೆ.
ವಿದ್ಯಾರ್ಥಿನಿ ಯುವತಿಗೆ ಅಲ್ಲಿ ಒಂದು ಅವಳನ್ನು ಇನ್ನೊಬ್ಬ ಯುವಕ ಪ್ರೀತಿಸಿ ನಂಬಿಸಿ ಅವನಿಗೆ ಆ ಹುಡುಗಿ ಈಗ ಮೋಸ ಹೋಗಿ ಗರ್ಭಿಣಿಯಾಗಿ ಮಗುವಾಗಿದೆ. ಆ ನಿಟ್ಟಿನಲ್ಲಿ ಮಗುವಾಗಿ ಅವನು ಮದುವೆಗೆ ಮನೆಯವರ ಒಪ್ಪಿಗೆ ಸಿಗದಿದ್ದ ಕಾರಣ ಅವನನ್ನು ಭೂಗತವಾಸಲ್ಲಿ ಇಟ್ಟು ಈ ಹುಡುಗಿಗೆ ನ್ಯಾಯ ಸಿಗಬೇಕಂತ ನಾವೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈಗ ನಮಗೆ ಬಂದಂಥ ಸುದ್ದಿಯಲ್ಲಿ ಆ ಹುಡುಗ ಪತ್ತೆಯಾಗಿದ್ದಾನೆ ಎಂಬುದು ಉಂಟು. ಆದರೂ ಕೂಡ ಆ ಹುಡುಗಿಗೆ ಸಿಕ್ಕಿದ್ರೂ ಸರಿಯಾದ ನ್ಯಾಯ ಸಿಗಬೇಕು. ಆ ಹುಡುಗಿಯನ್ನು ಅವನು ಮದುವೆ ಆಗಬೇಕು. ಮದುವೆಯಾಗಿ ಆ ಹುಡುಗಿಯ ಮಗು ಹುಡುಗಿ ಒಳ್ಳೆ ರೀತಿಯಲ್ಲಿ ಸಂಸಾರ ನಡೆಸಬೇಕು. ಆ ರೀತಿ ಮಾಡಬೇಕು ವಿನಃ ಬರೇ ಒಂದು ಇದಕ್ಕೆ ಮಾತ್ರ ಮದುವೆ ಮಾಡುವುದಲ್ಲ. ಆ ಥರ ಆ ಹುಡುಗಿಗೆ ನ್ಯಾಯ ಸಿಗಬೇಕಂತ ನಾವು ಎಲ್ಲ ಮಹಿಳಾ ಸಂಘಟನೆಯ ಸಾಮರಸ್ಯದ ಮಂಜುಳಾ ನಾಯಕ್ ಇದ್ದಾರೆ, ಅಖಿಲ ಭಾರತ ಜನವಾದಿ.
ಪುತ್ತೂರಿನಲ್ಲಿ ವಿದ್ಯಾರ್ಥಿಯನ್ನು ನಂಬಿಸಿ ಅವಳನ್ನು ಅತ್ಯಾಚಾರ ನಡೆಸಿ ಗರ್ಭಿಣಿಯಾಗಿ ಮಾಡಿ ಆಮೇಲೆ ತರ ತಲೆಮರೆಸಿಕೊಂಡಿರುವಂತಹ ಹುಡುಗನನ್ನು ಏನು ಇವತ್ತು ಬಂಧಿಸಿದ್ದಾರೆ. ಆದರೆ ಬಂಧಿಸಿರುವುದು ಮಾತ್ರ ನಮಗೆ ಖುಷಿ ತಂದಿದೆ. ನಾವು ಈ ಸಮಯದಲ್ಲಿ ಪೊಲೀಸ್ ಇಲಾಖೆಗೆ ನಾವು ಆ ನಿಜ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸ್ತೇವೆ. ಅದೇ ರೀತಿ ಇನ್ನೊಂದು ಕಡೆ ಈ ಘಟನೆ ಅವನನ್ನು ಅರೆಸ್ಟ್ ಮಾಡುವುದಕ್ಕಿಂತ ಮೊದಲು ಇವತ್ತು ಮನುಸ್ಮೃತಿಯಲ್ಲಿ ಒಂದು ವಿಚಾರ ಇದೆ, ಹೆಣ್ಣು ಅನ್ನುವಂಥದ್ದು ಭೋಗದ ವಸ್ತು ಅಂತ ಹೇಳಿ. ಅದನ್ನು ಸಂಘ ಪರಿವಾರ ಅಚ್ಚುಕಟ್ಟು ನಿಟ್ಟಾಗಿ ಅದನ್ನು ಕಾಪಾಡ್ತಾ ಕಾಪಾಡಿಕೊಂಡು ಬಂದಿದೆ. ಅವರೇ ಇವತ್ತು ಅತ್ಯಾಚಾರ ಮಾಡುವ ಹುಡುಗನನ್ನು ರಕ್ಷಿಸುವಂತಹ ಘಟನೆಗಳು ಕೂಡ ಈ ಹಿಂದೆ ನಡೆದಿರುವಂತೆ. ಆ ಹುಡುಗಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟಿದ್ದಲ್ಲದೆ ಅವರ ಮನೆಯವರನ್ನು ಭೇಟಿ ಮಾಡಿ ಆ ಮಗುವನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಆ ಮಗುವನ್ನು ತೆಗಿಸ್ಬೇಕು. ಹೇಗೆ ಒಂಬತ್ತು ಏಳುವರೆ ತಿಂಗಳ ಹೊಟ್ಟೆಯಲ್ಲಿ ಏಳುವರೆ ತಿಂಗಳಾಗಿದೆ, ಇಂಥ ಮಗುವನ್ನು ಹೇಗೆ ತೆಗಿಸುವುದು ಅಂತ ಹೇಳಿ ಆ ತಾಯಿ ಪ್ರಶ್ನಿಸುವಾಗ ತುಂಡು ತುಂಡು ಮಾಡಿ ತೆಗಿಬಹುದು ಸಾಧ್ಯ ಇದೆ ಅನ್ನುವಂತಹ ವಿಕೃತ ಮನಸ್ಥಿತಿ ಉಳ್ಳಂತಹ ಈ ಸಂಘಟನೆಗಳು ಏನಿದಾವೆ ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಾವು ಮಾತು ಮಾತು
ಇತ್ತೀಚೆಗೆ ನಡೆದ ಪುತ್ತೂರಿನ ಒಂದು ಪ್ರೇಮ ಇದರ ಘಟನೆ, ಆ ವಿದ್ಯಾರ್ಥಿಗೆ ವಿದ್ಯಾರ್ಥಿನಿಗೆ ಮದುವೆ ಆಗಿಸ್ತೇನೆ ಅಂತ ಪ್ರೀತಿ ಮಾಡಿ ಗರ್ಭಿಣಿಯಾದ ನಂತರ ತಲೆಮರೆಸಿಕೊಂಡಿದ್ದ ಯುವಕ ಇವತ್ತು ಪತ್ತೆಯಾಗಿದ್ದಾನೆ. ಹಾಗೆ ಪತ್ತೆ ಪತ್ತೆಯಾಗಿದ್ದಂತಹ ಬರೀ ಅವರನ್ನು ಹಿಡಿಯುವುದು ಇದು ಮಾತ್ರ ಮುಖ್ಯ ಅಲ್ಲ ನಮಗೆ. ನಮಗೆ ಏನಂತ ಹೇಳಿದರೆ ಆ ಹುಡುಗಿಗೆ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಮದುವೆ ಆ ಹುಡುಗಿಯನ್ನು ಮದುವೆ ಮಾಡಿ, ಮತ್ತು ಮದುವೆ ಮಾಡಿದ್ರೆ ಸಹ ಸಾಕಾಗುವುದಿಲ್ಲ, ಅವಳನ್ನು ಚಂದ ಮಾಡಿ ನೋಡಬೇಕು. ಹಾಗೆ ಈ ಮಗು ಮತ್ತು ತಾಯಿಯನ್ನು ಚಂದ ಮಾಡಿ ನೋಡಬೇಕು. ಹಾಗೆಯೇ ಇದರ ಹಿಂದೆ ಮದುವೆ ಆಗಬಾರದು ಅಂತ ಹೇಳುವ ಕೆಲವು ಶಕ್ತಿಗಳು ತುಂಬ ಹುನ್ನಾರ ನಡೆಸಿದ್ದಾರೆ. ಅವರನ್ನು ಅವರನ್ನು ಸಹ ಇದಕ್ಕೆ ಶಿಕ್ಷೆಗೆ ಗುರಿಪಡಿಸಬೇಕು.